ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ ಹನ್ನೆರಡು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು ಸೋಮವಾರ ದಿನ ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿಲಿ ನಾವು ಯಾವ ರೀತಿ ಟ್ರೇಡ್ ಮಾಡ್ತೀವಿ ಅಂತ ಕಂಪ್ಲೀಟ್ಲಿ ಅನಾಲಿಸಿಸ್ ಮಾಡೋಣ. ಸೊ ಎಲ್ಲದಕ್ಕಿಂತ ಮುಂಚೆ ಶುರು ಮಾಡೋದೇನಪ್ಪಾ ಅಂದ್ರೆ ಎಕನಾಮಿಕ್ ಕ್ಯಾಲೆಂಡರ್ ಏನ್ ಹೇಳ್ತಾ ಇದೆ. ಸೊ ಈ ಬರೋ ವಾರ ಏನಿದೆ, ಯೂಶಲಿ ಓಕೆ ಮಂಗಳವಾರ usually average G B P data ಬರ್ತಾ ಇದೆ ಅಂಡ್ ಕ್ಲೇಮೆಂಟ್ ಕೌಂಟ್ ಚೇಂಜ್ ಬರ್ತಾ ಇದೆ. So no important kind of that data ಬರ್ತಾ ಇದೆ. ಬಟ್ ವೆನ್ಸ್ಡೇ ಅಂದ್ರೆ ಬುಧವಾರ ನೋಡಿದ್ರೆ ಕನ್ಸ್ಯೂಮರ್ ಪ್ರೈಸ್ ಇನ್ಫ್ಲೇಷನ್ ಡೇಟಾ ಬರ್ತಾ ಇದೆ, ಅದು ಕೂಡ ಇಂಗ್ಲೆಂಡ್ದು ಕೂಡ ಬರ್ತದೆ, ಯು ಎಸ್ ಎ ಕೂಡ ಬರ್ತಾ ಇರೋದ್ರಿಂದ there highest possibility market ನಲ್ಲಿ ವೊಲಟಾಲಿಟಿ ಆಗೋ ಚಾನ್ಸ್ ಇದೆ ಈ ದಿನ ಅಂತ ಗೊತ್ತಾಗ್ತದೆ. ಎನಿವೆ ಆಗಸ್ಟ್ ಹದಿನೈದು ನಮ್ಮ ಮಾರ್ಕೆಟ್ ಕ್ಲೋಸ್ ಇರುತ್ತೆ ಅಂಡ್ the way market ನಲ್ಲಿ ಓಪನ್ ಇರುವುದಪ್ಪ Japan G D P data ಬರ್ತಾ ಇದೆ. ಸೊ ಕೆಲವೊಂದು ಇಂಪಾರ್ಟೆಂಟ್ ಡೇಟಾಗಳು ಕೂಡ ಬರ್ತಾ ಇದೆ. ಸೊ ಎನಿವೆ ಸೋಮವಾರ ದಿನ ಯೂಶುವಲಿ ಜಪಾನ್ ಹಾಲಿಡೇ ಇರೋದ್ರಿಂದ ಸೊ ಏಷ್ಯನ್ ಮಾರ್ಕೆಟ್ ನಲ್ಲಿ ಸ್ವಲ್ಪ ಏನು ಮೊಮೆಂಟಮ್ಸ್ ಬಗ್ಗೆ ಕಡಿಮೆ ಅನ್ನೋದ್ ಬಗ್ಗೆ ವಿಚಾರ ಮಾಡಬಹುದು. ಸೊ ಲುಕಿಂಗ್ ಅಟ್ ಒನ್, ಮೊನ್ನೆ ಮಾರ್ಕೆಟ್ ಅಲ್ಲಿ ಏನ್ ಕ್ಲೋಸ್ ಆಗಿದೆ. So here Infosys A D R close ಆಗಿದ್ದು ಪಾಯಿಂಟ್ ಸಿಕ್ಸ್ ಸೆವೆನ್ ಸಿಕ್ಸ್ ಅಂದ್ರೆ ಅರೌಂಡ್ ಪ್ಲಸ್ ಪಾಸಿಟಿವ್ ಆಗಿದೆ, ಅಂದ್ರೆ ಪಾಸಿಟಿವ್ ಆಗಿ ಕ್ಲೋಸ್ ಆಗಿದೆ. I C I C I Bank was negative flat open close ಆಗಿದೆ. H D F C Bank close ಆಗಿದ್ದು ಪಾಸಿಟಿವ್ ಇದೆ. So Wipro was positive. Okay, ಈ ರೀತಿ ಏನಾಗಿದೆ ಕೆಲವೊಂದು ಮಾರ್ಕೆಟ್ ನಲ್ಲಿ okay it's very much flat ಆಗಿ ಕ್ಲೋಸ್ ಆಗಿದೆ ಅಂತ ಗೊತ್ತಾಗ್ತದೆ. So looking at this one, ನಾವೇನ್ ಮಾಡೋಣ, ನಿಫ್ಟಿನ ಫಸ್ಟ್ ಗೆ ವೀಕ್ಲಿ ಆಂಗಲ್ ಇಂದ ಶುರು ಮಾಡೋಣ. ಓಕೆ, ಹೋದ ವಾರ completely market sell off ಆಗಿತ್ತು ಅಂಡ್ ಮಾರ್ಕೆಟ್ ಈ ವಾರ ಕಂಪ್ಲೀಟ್ಲಿ ಅದನ್ನೇ ರಿಕವರಿ ಮಾಡ್ತಾ ಇದ್ದಾನೆ. ಗ್ಯಾಪ್ ಡೌನ್ ಕ್ರಿಯೇಟ್ ಆಯ್ತು ಅಂಡ್ ಓವರ್ the week ಏನಾಯ್ತು, ಮಾರ್ಕೆಟ್ ಓನ್ಲಿ ರಿಕವರಿ ಅಲ್ಲೇ ಹೊತ್ಕೊಂಡಿದೆ. So anyway gap is around twenty four thousand seven hundred ಇಂದ ಆಸ್ಪಾಸ್ ಇದೆ, ಇನ್ನು ಮುನ್ನೂರು ಪಾಯಿಂಟ್ ಏನೋ ಗ್ಯಾಪ್ ಅಂತೂ ಕ್ರಿಯೇಟೆಡ್ ಇದೆ. So anyway, so looking at this one, ನಾವೇನ್ ಮಾಡ್ತೀವಿ, ಡೇ ಆಂಗಲ್ ಸ್ವಿಚ್ ಮಾಡೋಣ. ಡೇ ಆಂಗಲ್ ಸ್ವಿಚ್ ಮಾಡಿದ್ರೆ ಒಂದು ಮೂವಿಂಗ್ ಎವರೇಜ್ ಹಾಕಿ ನೋಡೋಣ. ಎಸ್, ಮೂವಿಂಗ್ ಎವರೇಜ್ ಬಂದ್ ಬಂದ್ರೆ like twenty four thousand five forty three important resistance ಆಗಿ ವರ್ಕ್ ಮಾಡುತ್ತೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್. ನೀವು ಅದನ್ನ ಬ್ಯಾಕ್ ಟೆಸ್ಟ್ ಮಾಡ್ಕೋಬಹುದು. ಯಾವಾಗ ಯಾವಾಗ market twenty day moving average ಮೇಲ್ಗಡೆ ಆದ್ರೆ ಹೋಲ್ಡ್ ಮಾಡ್ತಾನೆ ಇದೆ. ಸೊ ಮೂವಿಂಗ್ ಎವರೇಜ್ ಕಾನ್ಸೆಪ್ಟ್ಸ್ ನ ನೀಟಾಗಿ ಅರ್ಥ ಮಾಡ್ಕೊಂಡ್ರೆ ಚೆನ್ನಾಗಿರೋ ದುಡ್ಡು ಮಾಡ್ಕೋತೀರಿ. ಸೊ ಎನಿವೇ ಇದು ಸಪೋರ್ಟ್ ತರ ವರ್ಕ್ ಮಾಡ್ತಾ ಇತ್ತು. ಇನ್ ಕೇಸ್ ಏನಾದ್ರೆ ಮಾರ್ಕೆಟ್ ನಲ್ಲಿ ಮೂವಿಂಗ್ ಎವರೇಜ್ ಗಳು ಮೇಲ್ಗಡೆ ಇದ್ರೆ it will work like a resistance ನಾವು. ಸೊ ಕೆಳಗಡೆ fifty day moving average support ಕೊಡ್ತಾ ಇದೆ, ಮೇಲ್ಗಡೆ twenty day moving average resistance create ಮಾಡ್ತಾ ಇದೆ. So that is very important to understand. And ನಾವು ಏನ್ ಮಾಡೋಣ, ಸ್ವಿಚ್ಲಿ ತರ್ಟಿ ಮಿನಿಟ್ಸ್ ಮಾಡೋಣ. ಸೊ ತರ್ಟಿ ಮಿನಿಟ್ಸ್ ಅಲ್ಲಿ ನೋಡಿದ್ರೆ ಎಸ್ ಮಾರ್ಕೆಟ್ ಒಂದು ಪ್ರೈಸ್ ಆಕ್ಷನ್ ಒಳಗಡೆ ಎಸ್ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದೆ, that was huge ಆಗಿತ್ತು. ಟ್ವೆಂಟಿ ಫೋರ್ ಒನ್ ಒನ್ ಜೀರೋ ಇಂದ ಮಾರ್ಕೆಟ್ ಓಪನಿಂಗ್ ಆಗಿದ್ದು ಟೂ ಹಂಡ್ರೆಡ್ ಚಿಲ್ಲರೆ ಗ್ಯಾಪ್ ಅಪ್ ಕ್ರಿಯೇಟ್ ಆಗಿ around around twenty four thousand three sixty four ಆಸ್ಪಾಸ್ ಅನ್ನು ಕ್ಲೋಸ್ ಕೊಟ್ಟಿದ್ದಾನೆ. ಸೊ ನಾವೇನ್ ಮಾಡೋಣ, ಲಾಜಿಕಲಿ ಸಪೋರ್ಟ್ ರೆಸಿಸ್ಟೆನ್ಸ್ ನ ಮಾರ್ಕ್ ಮಾಡೋಣ ಅಂಡ್ ತಿಳ್ಕೊಳ್ಳೋಣ ಮಾರ್ಕೆಟ್ ನಲ್ಲಿ ಎಲ್ಲೆಲ್ಲಿ ನಿಂತ್ಕೋಬಹುದು ಏನು ಅಂತ ಹೇಳಿ. ಸೊ ರೈಟ್ ನಾವು ಈ ಸದ್ಯದ ಮಟ್ಟಿಗೆ ಒಂದು ಎರಡು ಮೂರು. ಸೊ here market ಅಲ್ಲಿ ಆಗಿದೆ rejection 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 rejection.
So at the end market ಏನಾಗಿದೆ, ಈ ರಿಜೆಕ್ಷನ್ ಮೇಲೆಗಡೆ ಕ್ಲೋಸ್ ಆಗಿರೋದ್ರಿಂದ ಎಸ್ ಮಾರ್ಕೆಟ್ ನಲ್ಲಿ ಬ್ರೇಕ್ಔಟ್ ಆಗಿದೆ, ಇನ್ನೇನು ಮೊಮೆಂಟಮ್ ಬರಬಹುದು ಅನ್ನೋ ಬಗ್ಗೆ ಚಿಂತೆ ಮಾಡಬಹುದು. ಸೊ ಮೇಲ್ಗಡೆ ಹೋದ್ರು ಕೂಡ ಎಷ್ಟು ದೂರ ಆಗ್ಬೋದು ಅದನ್ನ ರೆಸಿಸ್ಟೆನ್ಸ್ ಎಲ್ಲ ಮಾರ್ಕ್ ಮಾಡೋಣ. ಸೊ ಸೈಕಾಲಜಿಕಲ್ ನಂಬರ್ ನಂಬರ್ ಪ್ರಕಾರ twenty four thousand five hundred is a major resistance, ಅದನ್ನು ಕೂಡ ಮಾರ್ಕ್ ಮಾಡೋಣ. This is the major resistance, that is twenty four thousand five hundred level. Okay, and ಇದ್ರ ಜೊತೆಗೆ ಏನಪ್ಪಾ ಅಂದ್ರೆ ಟ್ವೆಂಟಿ ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಇರೋದು ಇದೇ ಜಾಗ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ಇಲ್ಲಿ ನೋಡ್ಕೊಳ್ರಿ, ಸಪೋರ್ಟ್ ತಗೊಂಡಿದ್ದಾನೆ ಸಪೋರ್ಟ್ ತಗೊಂಡಿದ್ದಾನೆ ಅಂಡ್ ಮಾರ್ಕೆಟ್ ನಲ್ಲಿ ಮೋಸ್ಟ್ ಆಫ್ ಟೈಮ್ ಇಲ್ಲಿ ವ್ಯಾಲ್ಯೂ ಕ್ರಿಯೇಟ್ ಆಗಿರೋದ್ರಿಂದ twenty four five hundred could be a major level in case market ಮೇಲ್ಗಡೆ ಹೋದ್ರೆ. ಸೊ ಇದಂತ ಮಾರ್ಕ್ ಮಾಡ್ಕೊಂಡಿದ್ರಿ. So come back to the smaller time frame like fifteen minutes. ಈಗ ಏನ್ ಮಾಡೋಣ, ಮೇಜರ್ ಸ್ಮಾಲ್ ಟೈಮ್ ಫ್ರೇಮ್ ಅಲ್ಲಿ ಟ್ರೆಂಡ್ ಲೈನ್ ಗಳನ್ನ ಅದು ಡ್ರಾ ಮಾಡ್ಲಿಕ್ಕೆ ಟ್ರೈ ಮಾಡೋಣ. Yes, so end of the day market ಏನಾಯ್ತು, ಪೂರ್ತಿ ಸೈಡ್ ಚಾಪಿ ಆಗಿ ಮಾರ್ಕೆಟ್ ಕ್ಲೋಸ್ ಆಗಿದೆ. ಸೊ ನಾನು ಏನ್ ಮಾಡ್ತೀನಿ, ಕೆಳಗಡೆಯಿಂದ ಮೇಲ್ಗಡೆಯಿಂದ ಒಂದಿಷ್ಟು ಟ್ರೆಂಡ್ ಲೈನ್ಸ್ ಗಳನ್ನ ಡ್ರಾ ಮಾಡ್ತೀನಿ. ಇದು ಟ್ರಯಾಂಗುಲರ್ ಶೇಪ್ ನಲ್ಲಿ ಕಾಣ್ತಾ ಇದೆ. ಓಕೆ, ಈ ರೀತಿ ಏನೋ ಕಾಣ್ತಾ ಇದೆ. And major level of resistance ಮೇಲೆ ಮಾರ್ಕೆಟ್ ನಿಂತ್ಕೊಂಡಿದೆ. ಸೊ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಮಾರ್ಕೆಟ್ ನಿಮಗೆ ಬುಲ್ಲಿಶ್ ಪ್ರೈಸ್ ಆಕ್ಷನ್ಸ್ ತೋರಿಸೋದು. ಸೊ ನಾವೇನ್ ಮಾಡೋಣ, ಇನ್ ಕೇಸ್ ಮಾರ್ಕೆಟ್ ಓಪನಿಂಗ್ ಆಗೋದ್ಮೇಲೆ ನಾವು ಪ್ಲಾನ್ ಹಾಕೋಣ. Number one, in case market twenty four three hundred twenty ಅಥವಾ ತ್ರೀ ಹಂಡ್ರೆಡ್ ಫೋರ್ಟಿ ಎಲ್ಲೆಲ್ಲ ಓಪನ್ ಆದ್ರೂ ಕೂಡ ನೋ ಪ್ರಾಬ್ಲಮ್ಸ್, ಮಾರ್ಕೆಟ್ ಸೆಲ್ಲಿಂಗ್ ಮೇಲೆ ನಿಂತ್ಕೊಂಡಿದೆ, it's work like support. So ಇಲ್ಲಿ ಏನಾದ್ರು ಬೈಯಿಂಗ್ ಸಿಗ್ಬೋದಾ ಅಂತ ವಿಚಾರ ಮಾಡ್ತೀರಿ. ಓಕೆ, ಇಲ್ಲಿ ಇಲ್ಲಪ್ಪ sir, market opening around twenty four three eighty ಅಥವಾ ತ್ರೀ ಫಿಫ್ಟಿ ಆಸ್ಪಾಸ್ ಓಪನ್ ಆಗಿದೆ, ಒಂದು ಮೂವತ್ ನಲ್ವತ್ತು ಪಾಯಿಂಟ್ ಒಳಗಡೆ ಇದೆ. ಸೊ ಓಕೆ, ಮಾರ್ಕೆಟ್ ಇನ್ನೂ ರೇಂಜ್ ಒಳಗಡೆ ಇದೆ. ಬಟ್ ಇನ್ ಕೇಸ್ ಈ ಟ್ರಯಾಂಗಲ್ ಡ್ರಾ ಮಾಡಿದ ಪ್ರಕಾರ ನಮ್ಮ ಮಾರ್ಕೆಟ್ ನಾಳೆ ಎದ್ದು ಕೂಡಲೇ ಫ್ಲಾಟ್ ಓಪನ್ ಬದಲು ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ರೆ around twenty four four hundred level. Okay, gap up ಮಾಡಿ ಈ ರೀತಿ ಮಾರ್ಕೆಟ್ ಹೋಲ್ಡ್ ಮಾಡಿದಾನೆ, ಹೈಯರ್ ಲೋನ್ ಕ್ರಿಯೇಟ್ ಮಾಡ್ತಿದ್ದಾನೆ ಅಂದ್ರೆ ಫಸ್ಟ್ ಟಾರ್ಗೆಟ್ ಆಗೋದು twenty four four thirty and next level ಆಗೋದೇ ಡೈರೆಕ್ಟ್ ಆಗಿ twenty four five hundred level ಅನ್ನೋದು ಸೂಚನೆ ಈಸಿ ಇದೆ ಈ ಜಾಗದಲ್ಲಿ. So that's called be a professional gap up. ಇನ್ನ ಮಾರ್ಕೆಟ್ ಕೆಲವೊಮ್ಮೆ ಏನಾಗ್ಬೋದು, ಹ್ಯೂಜ್ ಗ್ಯಾಪ್ ಅಪ್ಸ್ ಕ್ರಿಯೇಟ್ ಮಾಡ್ಬೋದು, around twenty four thousand four hundred and forty level ಆಗ್ಬೋದು ನಂಬರ್ ಒನ್. ಸೊ ಇಲ್ಲಿ ಮಾರ್ಕೆಟ್ ಅರ್ಲಿಯರ್ ಲೆವೆಲ್ ರೆಸಿಸ್ಟೆನ್ಸ್ ನ ಹೈ ಇಲ್ಲ ಬ್ರೇಕ್ ಮಾಡಿಬಿಟ್ಟು ಹೈ ಹೈಯರ್ ಲೋ ಮಾಡ್ತಾ ಇದ್ರೆ then also you think for twenty four five hundred. So ಈ ರೀತಿ ಅಲ್ಲ ಸರ್, ಈ ರೀತಿ ಗ್ಯಾಪ್ ಅಪ್ ಆಗಿದಲ್ಲ, ಅದೇ ರೀತಿ ಮಾರ್ಕೆಟ್ ಈಗ ಟ್ವೆಂಟಿ ಫೋರ್ ಫೈವ್ ಹಂಡ್ರೆಡ್ ಗೆ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದಾನೆ. ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಎಲ್ಲ ಏನಾಗತ್ತಪ್ಪ ಅಂದ್ರೆ, ಸೊ ಅರ್ಲಿಯರ್ ಲೆವೆಲ್ಸ್ ಗಳಲ್ಲಿ ಸೆಲ್ಲರ್ಸ್ ಇರ್ತಾರಲ್ಲ, ಅವ್ರು ಏನ್ ಮಾಡ್ತಾರೆ, ಮಾರ್ಕೆಟ್ ನ ಪುಷ್ ಮಾಡ್ತಾರೆ. ಸೊ ಸ್ಲೋಲಿ ಮಾರ್ಕೆಟ್ ಕೆಳಗಡೆ ಬರುತ್ತೆ, ಇಲ್ಲೆಲ್ಲೋ ಟೈಮ್ ಪಾಸ್ ಮಾಡುತ್ತೆ ಈ ಗ್ಯಾಪ್ ಒಳಗಡೆ. ಸೊ ಟೈಮ್ ಪಾಸ್ ಮಾಡಿ ಟ್ವೆಂಟಿ ಫೋರ್ ಫೋರ್ ಹಂಡ್ರೆಡ್ ಹತ್ರ ಹತ್ರ ಮತ್ತೆ ಏನೋ ಸಪೋರ್ಟ್ ತಗೊಂಡು ಪ್ರೈಸ್ ಆಕ್ಷನ್ ಕ್ರಿಯೇಟ್ ಮಾಡಿ ಇಲ್ಲಿಂದ ಮಾರ್ಕೆಟ್ ಮತ್ತೆ ನೀಟಾಗಿ ಮೇಲ್ಗಡೆ ಹೋಗ್ಬೋದು. Possibility number one. ಇಲ್ಲ ಪಾಸಿಬಿಲಿಟಿ ನಂಬರ್ ಟೂ ಒಳಗಡೆ ಏನು ವಿಚಾರ ಮಾಡೋಣ, ಹ್ಯೂಜ್ ಗ್ಯಾಪ್ ಅಪ್ ಒಳಗಡೆ ಮಾರ್ಕೆಟ್ ಇದನ್ನ ಹೋಲ್ಡ್ ಮಾಡ್ಬಿಟ್ಟು ಈ ಪ್ರೈಸ್ ಆಕ್ಷನ್ ಏನ್ ನೋಡಿದ್ರಲ್ಲ ಶುಕ್ರವಾರ, ಅದೇ ರೀತಿ ಫುಲ್ ಟೈಮ್ ಪಾಸ್ ಕ್ರಿಯೇಷನ್ ಮಾಡಬಹುದು. Because huge gap ups ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಪ್ರಾಫಿಟಬಿಲಿಟಿ ಬುಕಿಂಗ್ ಮಾಡ್ತವ್ರು ಜನ ಇರ್ತಾರೆ ಅಂಡ್ ಬೈ ಅಂಡ್ ಸೆಲ್ ಒಳಗಡೆ ಒಂದು ಹಗ್ಗ ಜಗ್ಗಾಟ ಕೆಲಸ ಆಗೋದ್ರಿಂದ it's not to be a easy trade here. So professional gap up ಅಂದ್ರೆ ಹಾರ್ಡ್ಲಿ ಒಂದು ಈ seventy sixty points gap up ಆದ್ರೆ ನಿಮ್ಗೆ ಟ್ರೇಡ್ ಈಸಿಯಾಗಿ ಸಿಗುತ್ತೆ. ಹ್ಯೂಜ್ ಗ್ಯಾಪ್ ಅಪ್ಸ್ಗಳು, ಹ್ಯೂಜ್ ಗ್ಯಾಪ್ ಡೌನ್ಗಳು ಕೂಡ ನಿಮಗೆ ಈಸಿಲಿ ದುಡ್ಡು ಮಾಡಕ್ಕೆ ಅಥವಾ ಟ್ರೇಡ್ಗಳನ್ನು ಕೂಡ ಕೊಡ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಇದು ಗ್ಯಾಪ್ ಅಪ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರಿ, ಇನ್ the sense market ನಲ್ಲಿ ಏನೋ ಚೇಂಜ್ ಇದೆ, ಗ್ಯಾಪ್ ಡೌನ್ ಕೂಡ ಕ್ರಿಯೇಟ್ ಆಗ್ಬೋದಲ್ಲ. Number one, twenty four three hundred ಹತ್ರ ಓಪನ್ ಆಗಿದೆ ಮಾರ್ಕೆಟ್. ಈಗಲೂ ಕೂಡ ಏನಾಗುತ್ತೆ, ಬೈಯಿಂಗ್ ಅಂತ ನೀವು ವಿಚಾರ ಮಾಡ್ತೀರಿ, because support ತರ ವರ್ಕ್ ಮಾಡುತ್ತೆ ಅರ್ಲಿಯಸ್ಟ್ ರೆಸಿಸ್ಟೆನ್ಸ್. ಸೊ ಇಲ್ಲ market twenty four three hundred ಕೂಡ ಮಾರ್ಕೆಟ್ ರೀಚ್ ಆಗಿದ್ದೇ ನಿಜ ಆಯ್ತು ಸರ್. ಓಕೆ, ಆದ್ಮೇಲೆ ನೀವು ಸಡನ್ಲಿ ಸೆಲ್ ಆಫ್ ಮಾಡ್ತೀರಾ? ನೋ, because market ನಲ್ಲಿ ಆಲ್ರೆಡಿ ಸೆಲ್ಲರ್ ಇದ್ದಾರೆ, ಅದನ್ನ ಬಯರ್ ಆಗಿ ಕನ್ವರ್ಟ್ ಮಾಡಿದ್ರೆ ಏನಾಗುತ್ತೆ, ಮಾರ್ಕೆಟ್ ನಲ್ಲಿ ಲಿಕ್ವಿಡಿಟಿ ಹಂಟಿಂಗ್ಗೋಸ್ಕರ ಈ ರೀತಿ ಮಾಡ್ತಾರೆ ಅಂಡ್ ಕಂಟಿನ್ಯೂಸ್ಲಿ ಮತ್ತೆ ಗ್ರೀನ್ ಕ್ಯಾಂಡಲ್ ಆಗ್ತಾ ಆಗ್ತಾ ಮೇಲೆಗಡೆ ಬರುವ ಸೂಚನೆ ಹೆವಿ ಇರುತ್ತೆ. ಸೊ ಆ ಕ್ರಿಯೇಷನ್ ಇಂದ ಪ್ರಾಬ್ಲಮ್ ಫೇಸ್ ಆಗಿ ಮಾಡಬಾರ್ದಪ್ಪ ಅಂದ್ರೆ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ, ಒನ್ ಹೈಯರ್ ಲೋ ಮಿಸ್ ಮಾಡ್ಕೊಳ್ತೀರಿ, ಸೆಕೆಂಡ್ ಹೈಯರ್ ಲೋದಿಂದ ನಿಮ್ ಎಂಟ್ರಿ ಶುರು ಆಗುತ್ತೆ. That confirms that market ಇನ್ ಕೆಳಗಡೆ ಹೋಗುತ್ತಪ್ಪ, ಬೇರಿಶ್ ಕಂಟಿನ್ಯೂಷನ್ ಕೊಡುತ್ತಪ್ಪ. So this is how you can plan for a market ನಲ್ಲಿ ಬ್ರೇಕ್ ಡೌನ್ ಅಥವಾ ಬ್ರೇಕ್ಅಪ್ ಅಥವಾ ಗ್ಯಾಪ್ ಅಪ್ ಅಥವಾ ಫ್ಲಾಟ್ ಆಂಗಲ್ ಅಲ್ಲಿ ಅಂತ ಎಲ್ಲಾ ಆಂಗಲ್ ಅಲ್ಲಿ ಡಿಸ್ಕಷನ್ ಮಾಡಿದ್ವಿ. ಅಂಡ್ ಮೇಜರ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ ಗಳನ್ನ ಕೂಡ ಡ್ರಾ ಮಾಡಿದೀವಿ. So let us go for option chain here. Option chain ಪ್ರಕಾರ ಮೇಜರ್ ರೆಸಿಸ್ಟೆನ್ಸ್ ಮತ್ತು ಸಪೋರ್ಟ್ ಎಲ್ಲೆಲ್ಲಿದೆ ಅಂತ ತಿಳ್ಕೋಣ. ಸೊ ರೈಟ್ ನಾವು ಮಾರ್ಕೆಟ್ ನಲ್ಲಿ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಹತ್ರ ಹತ್ರ ನೋಡ್ಕೊಂಡ್ರೆ around twenty eight lakh point six one ಅಂದ್ರೆ ಅರೌಂಡ್ ಅರೌಂಡ್ ಅಂದ್ರೆ ಮೂವತ್ತು ಲಕ್ಷ ಅಂತ ತಿಳ್ಕೋಣ ಸರ್. ಓಕೆ, ಒಂದು ಸೈಜಬಲ್ ನಂಬರ್ ಅಲ್ಲಿ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಸೊ the main time ನಲ್ಲಿ ಕಾಲ್ ನಲ್ಲಿ ಕೂಡ ಇಪ್ಪತ್ತೊಂದು ಲಕ್ಷ ಕಾಲ್ ರೈಟಿಂಗ್ ಇದ್ದಾರೆ. ಸೊ ಆಬ್ವಿಯಸ್ಲಿ ಈ ಜಾಗವನ್ನ ಇವ್ರು ಏನ್ ಮಾಡ್ತಿರ್ಬೋದು, ಸ್ಟ್ರಾಡಲ್ ತರ ಯೂಸ್ ಮಾಡ್ತಾ ಇರಬಹುದು. ಸೊ ಯೂಶಲಿ ನೀವು ಇದನ್ನ ಎರಡನ್ನೂ ಕೂಡಿಸ್ಕೊಂಡ್ರೆ ಒಂದು ಮುನ್ನೂರು ಪಾಯಿಂಟ್ ಬರುತ್ತೆ. ಸೊ ಮುನ್ನೂರು ಅಂದ್ರೆ ಥಿಂಕ್ ಮಾಡಿ ಸರ್, ಟ್ವೆಂಟಿ ಫೋರ್ ತೌಸಂಡ್ ವರೆಗೂ ಇವ್ರು ಸೇಫ್ ಇದ್ದಾರೆ ಅಂಡ್ ಟ್ವೆಂಟಿ ಫೋರ್ ಸಿಕ್ಸ್ ಹಂಡ್ರೆಡ್ ವರೆಗೂ ಸೇಫ್ ಇದ್ದಾರೆ. So looking at the resistance at twenty four five hundred and major support at twenty four thousand, ಈ ಜನ ಮಾಡಿರೋದು ರೈಟ್ ಅನ್ನಿಸುತ್ತೆ ಅಂಡ್ ವಿತ್ ಪ್ರೊವೈಡೆಡ್ ಹೆಜ್ಗಳನ್ನ ತಗೊಂಡಿರಬಹುದು. ಓಕೆ, ಈಗ ಸದ್ಯದ ಮಟ್ಟಿಗೆ ಔಟ್ ಆಫ್ the ಮನೆಯೊಳಗೆ ಥಿಂಕ್ ಮಾಡಿ twenty four four hundred carries highest interest that in call side. So in case ಏನಾದ್ರೂ ಮಾರ್ಕೆಟ್ ಇದನ್ನ ಬ್ರೀಚ್ ಆಗಿದೆ ನಿಜ ಆದ್ರೆ ಆಬ್ವಿಯಸ್ಲಿ ಏನಾಗುತ್ತೆ, twenty four five hundred could be a major and immediate target ಆಗುತ್ತೆ. ಸೊ ಇದನ್ನು ಕೂಡ ಮಾರ್ಕೆಟ್ ಬೇಕಾಗ್ತಾ ಇದ್ರೆ ನೀವು ಪ್ರತಿಯೊಂದು ಹಂಡ್ರೆಡ್ ಪಾಯಿಂಟ್ಸ್ಗೆ ಟಾರ್ಗೆಟ್ ಗಳನ್ನ ಸೆಟ್ ಮಾಡ್ತೀರಿ. ಸೊ ನಾವು next go to the market ನಲ್ಲಿ ಈ open interest twenty four two hundred ಕೂಡ ಒಂದು ಮೇಜರ್ ಓಪನ್ ಇಂಟ್ರೆಸ್ಟ್ ಇದೆ. ಇದನ್ನ ಟ್ವೆಂಟಿ ಫೋರ್ ತ್ರೀ ಹಂಡ್ರೆಡ್ ಬಿಟ್ರೆ so twenty four three hundred ಅನ್ನೋ ಮಾರ್ಕೆಟ್ ಬ್ರೀಚ್ ಆಗ್ತಾ ಇದ್ರೆ you can expect the market as per ನಾವು ಟೆಕ್ನಿಕಲ್ ಡ್ರಾ ಮಾಡಿದ ಪ್ರಕಾರ twenty four three hundred could be a major resistance. So ಅದನ್ನ ಬ್ರೇಕ್ ಆದ್ರೆ market twenty four two hundred and twenty four thousand ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ಅಡ್ಡಿ ಇಲ್ಲ ಅಂತ ಅನ್ಸುತ್ತೆ. ಸೊ ಈ ಓಪನ್ ಇಂಟ್ರೆಸ್ಟ್ ಗಳು ನಮಗೆ ಏನಾಗುತ್ತೆ, ಸಪೋರ್ಟ್ ಮತ್ತೆ ರೆಸಿಸ್ಟೆನ್ಸ್ ತರ ವರ್ಕ್ ಆಗುತ್ತೆ. Be careful in while in using this one. So option chain live ಅಲ್ಲಿ ಓದ್ಲಿಕ್ಕೆ ಬರಲ್ಲ ಅಂದ್ರೆ don't worry, ಅದಕ್ಕೋಸ್ಕರ ಒಂದು ಪ್ಲೇ ಲಿಸ್ಟ್ ರೆಡಿ ಮಾಡಿದ್ದೀನಿ. ಅಂಡ್ ಲೈವ್ ಅಲ್ಲಿ ಯೂಟ್ಯೂಬ್ ಪ್ಲೇ ಲಿಸ್ಟ್ ಒಳಗಡೆ ಈ ಲೈವ್ ಟ್ರೇಡಿಂಗ್ಸ್ ಒಳಗಡೆ ನಾನು ಅದು ಹಾಕಿದೀನಿ. ನಾವು ಲೈವ್ ಆಗಿ ಟ್ರೇಡ್ ಮಾಡಿ ಜನ ಜಾಸ್ತಿ ಜನ ಅದನ್ನ ತಿಳ್ಕೊಂಡಿದ್ದಾರೆ, ನೀವು ಕೂಡ ಅದನ್ನ ನೋಡಿ ಕಲ್ಕೋಬಹುದು. So let's go to the bank Nifty.
ಬ್ಯಾಂಕ್ ನಿಫ್ಟಿನ ನಾನು ಏನ್ ಮಾಡ್ತೀನಿ, quickly in the weekly angle ನಲ್ಲಿ ಪರ್ಸ್ಪೆಕ್ಟಿವ್ ನೋಡ್ತೀನಿ. ಎಸ್, ವೀಕ್ಲಿ ಆಂಗಲ್ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಏನ್ ಕಾಣ್ತದೆ? ಸೊ ಆಬ್ವಿಯಸ್ಲಿ ನಿಫ್ಟಿ ತರಾನೇ market huge gap down create ಮಾಡಿದ ಹೋದ ವಾರ, ಅಂಡ್ ಈ ವಾರ ಕಂಪ್ಲೀಟ್ಲಿ ಮಾರ್ಕೆಟ್ ರಿಕವರಿ ಫೇಸ್ ನಲ್ಲೇ ಕುತ್ಕೊಂಡಿತ್ತು. So end of the day market fifty thousand five hundred ಹತ್ರ ಹತ್ರನೇ ಕ್ಲೋಸ್ ಆಗಿದೆ. ಸೊ ಎನಿವೆ ಮಾರ್ಕೆಟ್ ನಲ್ಲಿ ಇನ್ನೂ ಮಾರ್ಕೆಟ್ ಬುಲಿಶ್ ಸ್ಟ್ರಕ್ಚರ್ಸ್ ನ ಕ್ರಿಯೇಟ್ ಮಾಡ್ತಾ ಇದೆ. ಸಿ, ಮಾರ್ಕೆಟ್ ಸಿಕ್ಕಾಪಟ್ಟೆ ಬಿದ್ದ್ ಬೀಳಬಹುದಾ ಅನ್ನೋದು ತಿಳ್ಕೊಳ್ಳಿಕ್ಕೆ ಆದ್ರೆ, because ಜನ ಜಾಸ್ತಿ ಹಂಗೆ ಥಿಂಕ್ ಮಾಡ್ತದೆ. ಒಂದೆರಡು ದಿನ ಬಿದ್ಬಿಟ್ರೆ ಸಿಕ್ಕಾಪಟ್ಟೆ ಬೀಳುತ್ತೆ ಅನ್ನೋದು ಮೈಂಡ್ ಸೆಟ್ ಅಲ್ಲಿ ಇರ್ತೀರಿ. ಸೊ ಇದನ್ನ ಬ್ಯಾಕ್ ಟೆಸ್ಟ್ ಮಾಡ್ಕೊಳ್ಳಿ ಸರ್. ಮಾರ್ಕೆಟ್ ಬರುಬರುತ್ತಾ ಸೆಲ್ಲಿಂಗ್ ಪ್ರಮಾಣ ಕಡಿಮೆ ಆಗ್ತದೆ. So what is this actually happening here? So logically ನೋಡ್ಕೊಳ್ಳಿ ಸರ್, ಎರಡ್ ಸಾವಿರ ಇಪ್ಪತ್ತರ ಈ ಫಾಲ್, ಆಮೇಲೆ ಎರಡ್ ಸಾವಿರ ಇಪ್ಪತ್ತೊಂದು ಈ ಫಾಲ್, ಆಮೇಲೆ ಇಪ್ಪತ್ತೆರಡರೊಳಗೆ ಈ ಫಾಲ್, ಆಮೇಲೆ ಇಪ್ಪತ್ಮೂರೊಳಗೆ ಈ ಫಾಲ್. ಓಕೆ, ಬರಬರುತ್ತಾ ಏನಾಗ್ತದೆ, ಸೆಲ್ಲಿಂಗ್ ಕಡಿಮೆ ಆಗ್ತಾ ಇದೆ, ಇಮಿಡಿಯೇಟ್ ರಿಕವರಿ ಆಗ್ತಾ ಇದೆ. ಲಾಜಿಕಲಿ ನಾವೇನಾದ್ರೂ ಸೆಲ್ ಆಗುತ್ತೆ, ಸಿಕ್ಕಾಪಟ್ಟೆ ಮಾರ್ಕೆಟ್ ಬಿದ್ದು ಇಪ್ಪತ್ತೈದು ಸಾವಿರಕ್ಕೂ BANK NIFTY ಬರುತ್ತೆ ಅನ್ನೋ ಲಾಜಿಕಲ್ ಥಿಂಕ್ ಮಾಡಿದ್ರೆ ಇದು ಇಲ್ಲಾಜಿಕಲ್ ಆಗುತ್ತೆ. Because continuously D I I ದವರಂತೂ by ಮಾಡ್ಲೇಬೇಕು. Because ನಮ್ಮ ನಿಮ್ಮಂತವರೇ ಎಸ್ ಐ ಪಿ ಮಾಡಿ ಕುತ್ಕೊಂಡಿದೀವಿ. ಓಕೆ, ನಮ್ಮ ಸ್ಯಾಲರಿಯಿಂದ ಅದು ಕಟ್ ಆಗೇ ಆಗುತ್ತೆ, ರೈಟ್? ಸೊ ಅದಕ್ಕೋಸ್ಕರ ಈ ಡಿ ಐದವ್ರು ಇನ್ವೆಸ್ಟ್ಮೆಂಟ್ ಮಾಡೇಬೇಕು ಮಾರ್ಕೆಟ್ ನಲ್ಲಿ. ಸೊ ಇದರಿಂದ ರಿಟೈಲರ್ ಸೇಫ್ ಇದಾರೆ ಅಂತ ತಿಳ್ಕೊತೀನಿ. ಸೊ ಸೆಲ್ ಆಫ್ ಪ್ರಮಾಣ ಏನದಪ್ಪ ನೀವು ಇದನ್ನ ನೋಡಿದ್ರೆ, ಸೊ ಆಸ್ ಆಫ್ ನ ಇದು ಹಾರ್ಡ್ಲಿ ಬಿಡ್ದಿದೆ ಅನ್ಸುತ್ತೆ. So this is not a panic selling here. So ಯಾವ್ದಕ್ಕೂ ನೀವು ಕಂಟಿನ್ಯೂಸ್ಲಿ ಪುಟ್ಟೆ ತಗೋತೀನಿ ಅನ್ನೋ ಒಂದು ಮೈಂಡ್ ಸೆಟ್ ನ ಬರ್ಲಿಕ್ಕೆ ಹೋಗ್ಬೇಡಿ sir. Market does opposite every time. Okay, so come back to the day angle. Day angle ಮಾಡಿದ್ರೆ ಮೂವಿಂಗ್ ಎವರೇಜ್ ಏನ್ ನೋಡ್ತೀರಿ? ಸೊ ಮೂವಿಂಗ್ ಎವರೇಜ್ ನೋಡ್ಕೊಂಡ್ರೆ fifty one two hundred and twenty two ತ್ರೀಗೆ, ಅಂದ್ರೆ ಫಿಫ್ಟಿ ಒನ್ ಟೂ ಹಂಡ್ರೆಡ್ಗೆ ಮತ್ತೆ ಫಿಫ್ಟಿ ಒನ್ ಫೋರ್ ಹಂಡ್ರೆಡ್ಗೆ ಹತ್ರ ಹತ್ರ ನಮಗೆ ಅಂದ್ರೆ ಟ್ವೆಂಟಿ ಮತ್ತು ಫಿಫ್ಟಿ ಡೇ ಮೂವಿಂಗ್ ಎವರೇಜ್ ಎರಡೂ ಕೂಡ ಕಾಯ್ತಾ ಇದೆ ಅಂದ್ರೆ they will work like a resistance because of ಮೇಲ್ಗಡೆ ಇದೆ, ರೈಟ್? ಸೊ ನಾವು ನೆಕ್ಸ್ಟ್ ಏನ್ ಮಾಡೋಣ, ಕ್ವಿಕ್ಲಿ ಒನ್ ಅವರ್ ಸ್ವಿಚ್ ಮಾಡ್ಬಿಟ್ಟು ಮೇಜರ್ ಸಪೋರ್ಟ್ ರೆಸಿಸ್ಟೆನ್ಸ್ ಎಲ್ಲವನ್ನು ಡ್ರಾ ಮಾಡೋಣ. Okay, so logically major resistance ಯಾವ್ದಪ್ಪ ಅಂದ್ರೆ ಇದು. ಸೊ ಸದ್ಯದ ಮಟ್ಟಿಗೆ ಇದು ಮೇಜರ್ ರೆಸಿಸ್ಟೆನ್ಸ್ ಇದೆ ಅಂಡ್ ಮಾರ್ಕೆಟ್ ಅದನ್ನೇ ಹೋಲ್ಡ್ ಮಾಡ್ತಾ ಇದೆ. ಸೊ ಯಾವುದೇ ರೀತಿ ಮೊಮೆಂಟಮ್ ಕಾಣ್ತಾ ಇಲ್ಲ. ಸೊ ಇದನ್ನ ಮಾರ್ಕೆಟ್ ಬ್ರೀಚ್ ಆಗಿದ್ದೆ ನಿಜ ಆಯ್ತು ಅಂದ್ರೆ ನೆಕ್ಸ್ಟ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಬರೋದು ಇಲ್ಲಿ. ಯಾವ್ದಪ್ಪ ಲೆವೆಲ್ ಅಂದ್ರೆ fifty one thousand two hundred level. ಇದು ಮತ್ತೊಂದು ಆಂಗಲ್ ಅಲ್ಲಿ ಇಂಪಾರ್ಟೆಂಟ್ ಇದೆ. ಯಾಕೆ? This is where twenty and fifty day moving average collide. Okay, so ಇದ್ರ ಜೊತೆಗೆ ಇನ್ನೂ ಒಂದು ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. See, this is a trend line resistance ಇದೆ. ಸೊ ಲಾಜಿಕಲಿ ಏನಪ್ಪಾ ಅಂದ್ರೆ ಮಾರ್ಕೆಟ್ ನಲ್ಲಿ fifty one two hundred trend line resistance ಕೂಡ ಕಾಯ್ತಾ ಇದೆ, twenty fifty day moving average ಕಾಯ್ತಾ ಇದೆ, ಅಂಡ್ ಹಾರಿಜೆಂಟಲ್ ಲೈನ್ ಪ್ರಕಾರ ಕೂಡ ರೆಸಿಸ್ಟೆನ್ಸ್ ಇದೆ. So logically fifty one two hundred could be a major kind of resistance, not easy to break ಅಂತ ಗೊತ್ತಾಗ್ತದೆ. ಸೊ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಿ. Let's go to the fifteen minutes to plan out how. So ಈಗ ಪ್ಲಾನ್ ಹಾಕೋಣ. ಮಾರ್ಕೆಟ್ ಒಂದು ಗೊತ್ತಾಗ್ತಾ ಇದೆ, ಪ್ರತಿ ಸಲ ಈ ರೆಸಿಸ್ಟೆನ್ಸ್ ಇಂದ ಬ್ರೇಕ್ಔಟ್ ಅಥವಾ ಕೆಳಗಡೆನೆ ಬೀಳ್ತಾ ಇತ್ತು. ಸೊ ಈಗ ಏನಾಗಿದೆ, ಈ ರೆಸಿಸ್ಟೆನ್ಸ್ ಝೋನ್ ಅಲ್ಲಿ ಕುತ್ಕೊಂಡಿದೆ. So possibility number one, in case market fifty thousand seven hundred ಮೇಲ್ಗಡೆ ಹೋದ್ರೆ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ ನಮ್ಮ ರೆಡಿ ಇದೆ ಮಾರ್ಕೆಟ್ ಟ್ರೇಡ್ ಆಗೋದಕ್ಕೆ fifty one thousand to fifty one two hundred. One number one possibility easy. So second possibility fifty thousand four hundred ಕೆಳಗಡೆ ಮಾರ್ಕೆಟ್ ಟ್ರೇಡ್ ಆಗ್ತಾ ಇದ್ರೆ ಪ್ರತಿ ಸಲ ಮಾರ್ಕೆಟ್ ಹೆಂಗೆ ಈ ರೀತಿ ಬಿದ್ದಿದ್ದಾನಲ್ಲ ಅದೇ ರೀತಿ ನಾವು ನಾಳೆ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಈಸಿ ಟಿಲ್ ಫಿಫ್ಟಿ ತೌಸಂಡ್ ವರೆಗೂ. So possibility number two.
ಎಸ್, ಮಾರ್ಕೆಟ್ ನಲ್ಲಿ ಈ ರೀತಿ ಇಲ್ಲ, ಫ್ಲಾಟ್ ಆಗಿ ಓಪನ್ ಆಗಿ ಈ ರೀತಿ ಬ್ರೇಕ್ ಡೌನ್ ಬ್ರೇಕ್ಔಟ್ ಕೊಟ್ಟಿಲ್ಲ. ನಾವೇನ್ ಮಾಡೋಣ, ಇನ್ ಕೇಸ್ ಇಲ್ಲಿ ಟ್ರೇಡ್ ಆಗ್ತಾ ಇದೆ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಅಥವಾ ಫಿಫ್ಟಿ ತೌಸಂಡ್ ಫೋರ್ ಹಂಡ್ರೆಡ್ ಒಳಗಡೆ, ಟೂ ಹಂಡ್ರೆಡ್ ಪಾಯಿಂಟ್ಸ್ ಒಳಗಡೆ ಆದ್ರೆ ನಮ್ಮ possibility of trade could be not easy for option buying. So ಈ ರೀತಿ ಇದ್ರೆ ಸ್ಟ್ರಾಡಲ್ ಟು ಸ್ಟ್ರಾಂಗಲ್ ಇಂದ ಈಸಿ ದುಡ್ಡು ಮಾಡ್ಬೋದು. That is fifty thousand five hundred call put sell ಮಾಡಿದ್ರೆ ಸ್ಟ್ರಾಡಲ್ ಆಗುತ್ತೆ. Out of the money like fifty one two hundred major resistance ಇದೆ ಅಂಡ್ ಫಿಫ್ಟಿ ತೌಸಂಡ್ ಅಥವಾ forty nine thousand nine hundred ನೀವು ಪುಟ್ ಸೆಲ್ ಮಾಡಿದ್ರೆ ಈಸಿಲಿ ಸ್ಟ್ರಾಂಗಲ್ ಇಂದ ದುಡ್ಡು ಮಾಡ್ತೀರಿ. So that is possibility. ಇಲ್ಲ ಮಾರ್ಕೆಟ್ ನಲ್ಲಿ ಗ್ಯಾಪ್ ಅಪ್ ಕ್ರಿಯೇಟ್ ಮಾಡಿದ್ರೆ around fifty thousand seven hundred open ಆಗಿದೆ market, one two hundred points gap up. So ಇದನ್ನ ಗ್ಯಾಪ್ ಅಪ್ ಓಪನ್ ಮಾಡಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದ ನಿಜ ಆದ್ರೆ market is ready for fifty thousand nine hundred to fifty one thousand. Last target would be a fifty one thousand two hundred level. So ಎಲ್ಲ ಟಾರ್ಗೆಟ್ಸ್ ಫಿಕ್ಸ್ ಮಾಡ್ಕೋತೀರಿ. ಸೊ ಸಿಚುವೇಶನ್ ಒಳಗಡೆ ಇನ್ನೊಂದು gap up, huge gap up like fifty thousand eight hundred ಹತ್ರ ಹತ್ರ ಮಾರ್ಕೆಟ್ ಓಪನ್ ಆಗುತ್ತೆ. ಏನಾಗುತ್ತೆ, ಮಾರ್ಕೆಟ್ ಆಲ್ರೆಡಿ ಈ ಗ್ಯಾಪ್ಸ್ ಇಲ್ಲಿ ಸೆಲ್ಲರ್ ಇದ್ದಾರೆ, ಹ್ಯೂಜ್ ಸೆಲ್ ಆಫ್ ಆಗ್ತಾ ಆಗ್ತಾ ಮಾರ್ಕೆಟ್ ಇಲ್ಲಿ ಬರಬಹುದು. ಸೊ ಅರ್ಲಿಯರ್ ಸೆಲ್ಲರ್ ನ ಮತ್ತೆ ರೆಸಿಸ್ಟೆನ್ಸ್ ಏನ್ ಮಾಡುತ್ತೆ, ಸಪೋರ್ಟ್ ಆಗಿ ಕ್ರಿಯೇಟ್ ಮಾಡುತ್ತೆ. ಸೊ ಇಲ್ಲಿ ಬೈಯಿಂಗ್ ಕ್ರಿಯೇಷನ್ ಮಾಡಬಹುದು. ಯಾವ ರೀತಿ ಹ್ಯಾಮರ್ ಪ್ಯಾಟರ್ನ್ ಆಗ್ಬೋದು ಅಥವಾ ಡಬ್ಲ್ಯೂ ಪ್ಯಾಟರ್ನ್ ಆಗ್ಬೋದು ಅಥವಾ ಹೈಯರ್ ಲೋ ಕ್ರಿಯೇಟ್ ಮಾಡ್ಬೋದು. ಇಲ್ಲಿ ನೀವು ಪ್ರೈಸ್ ಆಕ್ಷನ್ ನೋಡ್ತೀರಿ ಅಂಡ್ ಟಾರ್ಗೆಟ್ ಮತ್ತೆ ಹೈಗೆ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಪಾಸಿಬಿಲಿಟಿ. ಓಕೆ, ಇನ್ನೊಂದು ಪಾಸಿಬಿಲಿಟಿ ಥಿಂಕ್ ಮಾಡೋಣ. ಹ್ಯೂಜ್ ಗ್ಯಾಪ್ ಅಪ್ ನಲ್ಲಿ ಮಾರ್ಕೆಟ್ ಏನಾಗುತ್ತೆ, ಫಿಫ್ಟಿ ತೌಸಂಡ್ ಏಟ್ ಹಂಡ್ರೆಡ್ ಹತ್ರ ಹತ್ರ ಓಪನ್ ಆದಾಗ ಸೊ ಸ್ಲೋಲಿ ಮಾರ್ಕೆಟ್ ಟ್ರಾವೆಲ್ ಮಾಡ್ತಾ ಮಾಡ್ತಾ ಈ ಬೌಂಡ್ರಿಗೆ ಬಂದ್ರೆ ನೀವೇನ್ ಮಾಡ್ಬೋದು, plan of action is for selling ಅಂತ ಗೊತ್ತಾಗುತ್ತೆ, because major level of resistance. So ಆದ್ರೆ ಇಲ್ಲಿ ಸೆಲ್ಲಿಂಗ್ ಪ್ಯಾಟರ್ನ್ ಸಿಕ್ಕರೆ ಇಲ್ಲಿ ನೀವು ಟ್ರೈ ಮಾಡ್ಬೋದು for so lower target about fifty thousand eight hundred to fifty thousand six hundred level. Okay, situation ಅಲ್ಲಿ ಗ್ಯಾಪ್ ಅಪ್ಸ್ ಆಂಗಲ್ ಅಲ್ಲಿ ಅಲ್ಲ, ಗ್ಯಾಪ್ ಡೌನ್ ಓಪನ್ ಆಗಿದೆ like fifty thousand three hundred. So window is open sir. Market ನಲ್ಲಿ ಗ್ಯಾಪ್ ಡೌನ್ ಆದ್ರೆ ಅರ್ಲಿಯರ್ ರೆಸಿಸ್ಟೆನ್ಸ್ ಮತ್ತೆ ಮಾರ್ಕೆಟ್ ಕ್ಲೇಮ್ ಮಾಡಿದ್ದೆ ನಿಜ ಆದ್ರೆ ಸೊ ಆಬ್ವಿಯಸ್ಲಿ ಏನಾಗುತ್ತೆ, ಮಾರ್ಕೆಟ್ ಸೆಲ್ ಆಫ್ ಆಗಬಹುದು, ಇಲ್ಲ ಈ ಝೋನ್ ಬಂದ್ಬಿಟ್ಟು ಸೆಲ್ಲಿಂಗ್ ಪ್ಯಾಟರ್ನ್ ಕ್ರಿಯೇಟ್ ಮಾಡಬಹುದು ಅಂಡ್ ಕೆಳಗಡೆ ಹೋಗ್ಬೋದು. ಸೊ ಸಿಚುವೇಶನ್ ಅದೇ ರೀತಿ ಅಲ್ಲ ಸರ್, ಇನ್ನೊಂದ್ಸಲ ಇದೇ ರೀತಿ ಆಗಿರ್ತದೆ, like fifty thousand three hundred open ಆಗ್ತಾ ಆಗ್ತಾ ಗ್ರೀನ್ ಕ್ಯಾಂಡಲ್ ಆಗುತ್ತೆ, ಕಂಟಿನ್ಯೂಸ್ಲಿ ಬೈ ಆಗ್ತಾ ಆಗ್ತಾ ಮಾರ್ಕೆಟ್ ಏನಾಗುತ್ತೆ ಇದನ್ನ ಕ್ಲೇಮ್ ಮಾಡ್ಬಿಟ್ಟು ಇದನ್ನು ಹೈ ಬ್ರೇಕ್ ಮಾಡ್ಬಿಟ್ಟು ಕಂಟಿನ್ಯೂಸ್ ರ್ಯಾಲಿ ಆಗೋ ಚಾನ್ಸಸ್ ಕೂಡ ಇರ್ತದೆ. ಪಾಸಿಬಿಲಿಟಿ ನಂಬರ್ ಟೂ. ಇಲ್ಲ ಪಾಸಿಬಿಲಿಟಿ ಒಳಗಡೆ huge gap down like fifty thousand one hundred ಹತ್ರ ಹತ್ರ ಓಪನ್ ಆದ್ರೆ ಮಾರ್ಕೆಟ್ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ, you will face dilemma of side way here, because ಈ ರೀತಿ ಮಾರ್ಕೆಟ್ ಅಲ್ಲಿ ಪ್ರೈಸ್ ಆಕ್ಷನ್ ಆಗಿದೆ, ಗಜಿಬಿಜಿ ಆಗಿದೆ, ಬೈಯರ್ ಸೆಲ್ಲರ್ಸ್ ಫೈಟ್ ಆಗಿದೆ ಅಂಡ್ ಹ್ಯೂಜ್ ಗ್ಯಾಪ್ ಡೌನ್ ಆಗಿದೆ ಅಂಡ್ ಮಾರ್ಕೆಟ್ ನಲ್ಲಿ ಬೈಯರ್ ಇರ್ತಾರೆ, ಇಬ್ರು ನಡುವೆ like this one what will happen, ಅಪಚಿ ಆಗೋ ಚಾನ್ಸಸ್ ಇದೆ. So not be easy here. So easy ಏನಪ್ಪಾ ಅಂದ್ರೆ ಈ ಆಂಗಲ್ ಅಲ್ಲಿ ಇಲ್ಲೇ ಸಿಕ್ಕರೆ ಅಥವಾ ಇಲ್ಲೇ ಸಿಕ್ಕರೆ ಈಸಿ ಸಿಗೋ ಚಾನ್ಸ್ ಇದೆ. ಕ್ಲಿಯರ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ವರ್ಕ್ ಮಾಡ್ತೀರಿ. Let's go to the option chain here. Option chain ಪ್ರಕಾರ ಮೇಜರ್ ಸಪೋರ್ಟ್ ಎಲ್ಲಿದೆ? ಸೊ ಮೇಜರ್ ಸಪೋರ್ಟ್ ಎಲ್ಲದಪ್ಪ ಅಂದ್ರೆ ಎಸ್ ಕೆಳಗಡೆ ಫಿಫ್ಟಿ ತೌಸಂಡ್ ಹತ್ರ ಹತ್ರ ಇದೆ. ಸೊ ಇಲ್ಲಿ ಹತ್ರ ಹತ್ರ ನೋಡಿದ್ರೆ ಎಲ್ಲಾ ಆಂಗಲ್ ಅಲ್ಲಿ ಐದ್ ಲಕ್ಷ, ಆರ್ ಲಕ್ಷ, ಪುಟ್ ರೈಟಿಂಗ್ ಮಾಡ್ತಿರೋದ್ರಿಂದ ಸೊ ಮಾರ್ಕೆಟ್ ನಲ್ಲಿ ಒಂದು ಪಾಸಿಬಿಲಿಟಿ ಏನಿದೆಪ್ಪ ಅಂದ್ರೆ ಈಸಿ ಇಲ್ಲ ಈ ಲೆವೆಲ್ಗಳಿಗೆ. Okay, because in case market fifty thousand four hundred break down ಆದ್ರೆ ಈಸಿ ಟಿಲ್ ಫಿಫ್ಟಿ ತೌಸಂಡ್ ಅಂತ ಗೊತ್ತಾಗುತ್ತೆ, because open interest highest built up ಇಲ್ಲ. ಸೊ ಇನ್ನೊಂದು ಆಂಗಲ್ ಅಲ್ಲಿ ನೋಡ್ಕೊಂಡ್ರೆ ಕೆಳಗಡೆ ಮೇಲ್ಗಡೆ ನೋಡ್ಕೊಂಡ್ರಪ್ಪ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ನಲ್ಲಿ ಹತ್ತೊಂಬತ್ತು ಲಕ್ಷದ ಐವತ್ ಮೂರ್ ಸಾವಿರ ಜನ ಏನ್ ಮಾಡ್ತಿದ್ದಾರೆ, ಕಾಲ್ ರೈಟಿಂಗ್ ಮಾಡ್ತಾರೆ. ಅಂದ್ರೆ ಇವ್ರೇನು ಮಾರ್ಕೆಟ್ ನ ಕೆಳಗಡೆ ಇಡುವ ಸಾಧ್ಯತೆ ಇಟ್ಕೊಳ್ಳೋರು. ಸೊ ನಾವು ಲಾಜಿಕಲಿ ಥಿಂಕ್ ಮಾಡಿದ ಪ್ರಕಾರ yes fifty thousand seven hundred ದಾಟಿದ್ರೆ ಅಥವಾ ಫಿಫ್ಟಿ ತೌಸಂಡ್ ಸಿಕ್ಸ್ ಹಂಡ್ರೆಡ್ ದಾಟಿದ್ರೆ market could be a movement. So fifty thousand six hundred ಅಲ್ಲಿ ಫಿಫ್ಟಿ ತೌಸಂಡ್ ಫೈವ್ ಹಂಡ್ರೆಡ್ ನಲ್ಲಿ ಒಂದು ಓಪನ್ ಇಂಟ್ರೆಸ್ಟ್ ಹೈಯೆಸ್ಟ್ ಬಿಲ್ಟಪ್ ಇದೆ. ಇದನ್ನ ಮಾರ್ಕೆಟ್ ಬ್ರೀಚ್ ಆಗಿದ್ದ ನಿಜ ಆದ್ರೆ we are ready for fifty one thousand, that is easiest to go. So ಅದನ್ನ ತಿಳ್ಕೊಳ್ತೀರಿ ಅಂಡ್ ಪ್ಲಾನ್ ಹಾಕೋತೀರಿ. ಈ ರೀತಿ ಓಪನ್ ಇಂಟ್ರೆಸ್ಟ್ ನ ನೀವು ಓದ್ಕೊಂಡು ಚೆನ್ನಾಗಿರೋ ದುಡ್ಡು ಮಾಡ್ಕೊಳ್ಳಿಕ್ ಟ್ರೈ ಮಾಡ್ತೀರಿ. Let us go to the Fin Nifty here. So Fin Nifty ಕೂಡ ನಾನು BANK NIFTY ತರನೇ ಟ್ರೀಟ್ ಮಾಡಿ ಹೇಳಕ್ ಟ್ರೈ ಮಾಡ್ತೀನಿ. ಸೊ ಇದು ಕೂಡ ಎಕ್ಸಾಕ್ಟ್ಲಿ ಏನಾಗಿದೆ, ರೆಸಿಸ್ಟೆನ್ಸ್ ಅಲ್ಲಿ ಮೇಲ್ಗಡೆ ನಿಂತ್ಕೊಂಡಿದೆ and major level of resistance ಕಾಯ್ತಾ ಇರೋದು twenty three thousand two hundred level. So ಇದನ್ನ ನಾನು ಏನ್ ಮಾಡ್ತೀನಿ, ಮೇಜರ್ ಲೆವೆಲ್ ನ ರೆಸಿಸ್ಟೆನ್ಸ್ ಡ್ರಾ ಮಾಡ್ತೀನಿ ಅಂಡ್ ಇದು ಕೂಡ exactly trend line resistance and ಇದು ಹಾರಿಜೆಂಟಲ್ ರೆಸಿಸ್ಟೆನ್ಸ್ ಎರಡೂ ಕೂಡ ಇಲ್ಲೇ ಕಾಂಗ್ರಿಗೇಟ್ ಆಗುತ್ತೆ. ಸೊ ಇಲ್ಲೊಂದು ಲಾಜಿಕಲಿ ಏನ್ ಮಾಡ್ಬೋದು, ಒಂದು ಟ್ರೆಂಡ್ ಲೈನ್ ನಾನು ಹದಿನೈದು ನಿಮಿಷ ಒಳಗಡೆ ಕ್ಯಾಂಡಲ್ ಸ್ಟಿಕ್ಸ್ ಮೇಲೆ ಡ್ರಾ ಮಾಡಿದ್ರೆ yes it's triangular pattern. So in case market ನಲ್ಲಿ ಈ ಫ್ಲಾಟ್ ಆಗಿ ಓಪನ್ ಆಗ್ಬಿಟ್ಟು ಟ್ವೆಂಟಿ ತ್ರೀ ತೌಸಂಡ್ ಫೋರ್ಟಿನ ಬ್ರೇಕ್ ಆಗಿದೆ, ಹೈಯರ್ ಲೋ ಕ್ರಿಯೇಟ್ ಮಾಡಿದ್ದೆ ನಿಜ ಆದ್ರೆ ನಮ್ಮ first target twenty three one hundred, because earlier ಈ ಪಿನ್ಗಳು ಕೂಡ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ತರನೇ ವರ್ಕ್ ಮಾಡ್ತಾ ಇದೆ. ಸೊ ಈಗಲೂ ಕೂಡ ಟ್ವೆಂಟಿ ತ್ರೀ ಒನ್ ಹಂಡ್ರೆಡ್ ಕೂಡ ಮಾರ್ಕೆಟ್ ಬ್ರೇಕ್ಔಟ್ ಆಗಿದೆ. ಸೊ ಹೈಯರ್ ಲೋ ಕ್ರಿಯೇಟ್ ಮಾಡ್ತಿದ್ದಾನೆ. So continuation of trend is happening here, that is till twenty three thousand two hundred ಅಂತ ಥಿಂಕ್ ಮಾಡಬಹುದು. ಸೊ ಯೂಶಲಿ ಈ ರೀತಿ ಆಗ್ಬೋದು. Number one, huge gap up ಆದ್ರೆ ನಾವು ಎಕ್ಸ್ಪೆಕ್ಟೇಷನ್ ಮಾಡೋದು ಈ level twenty three one hundred ಮೇಲೆಗಡೆ ಮಾರ್ಕೆಟ್ ಗ್ಯಾಪ್ ಅಪ್ ಆಗಿ ಹೈಯರ್ ಲೋ ಕ್ರಿಯೇಟ್ ಮಾಡಿದ್ರೆ yes easy trade, because twenty three two hundred is a target. So ಇಲ್ಲ ಮಾರ್ಕೆಟ್ ನಲ್ಲಿ ಹ್ಯೂಜ್ ಗ್ಯಾಪ್ ಅಪ್ಸ್ ಕ್ರಿಯೇಟ್ ಮಾಡಿದ್ರೆ ಸೊ ಈ ಝೋನ್ ಅಲ್ಲಿ ಹತ್ರ ಹತ್ರ ಓಪನ್ ಆದ್ರೆ ಹೈಯೆಸ್ಟ್ ಪಾಸಿಟಿವ್ ಇದೆ ಮಾರ್ಕೆಟ್, ಒಂದ್ ಯಾವ್ದಾದ್ರು ಝೋನ್ ಬರ್ಲಿಕ್ಕೆ ಬಿಡಿ, then only a plan, otherwise we will make a mistake here. So logically ಅರ್ಥ ಮಾಡ್ಕೊಂಡು ಟ್ರೇಡ್ ಮಾಡ್ಕೊಳ್ಳಿ. So let's go to the in case gap down angle ಅಲ್ಲಿ. Okay, in case market twenty two nine hundred ಆಸ್ಪಾಸ್ ಈ ರೀತಿ ಗ್ಯಾಪ್ ಡೌನ್ ಕ್ರಿಯೇಟ್ ಮಾಡಿದ್ದೆ, ಯೂಶಲಿ ಏನಾಗುತ್ತೆ ಒಂದು eighty hundred points is a discountable level. Market easily ಇದನ್ನ ಕ್ಲೇಮ್ ಮಾಡ್ತಾ ಮಾಡ್ತಾ ಸೈಡ್ ವೈಸ್ ಪ್ರೊಜೆಕ್ಷನ್ ಮಾಡಬಹುದು. ಇನ್ ಕಿ ಫ್ಯೂಚರ್ ಮಾರ್ಕೆಟ್ ನಲ್ಲಿ ಇದನ್ನು ಕೂಡ ಬ್ರೇಕ್ಔಟ್ ಆದ್ರೆ ಟ್ರೇಡ್ ಸಿಗುತ್ತೆ. ಇಲ್ಲ market twenty two nine hundred ಅನ್ನ ಬ್ರೇಕ್ ಡೌನ್ ಮಾಡಿದ್ದೆ ನಿಜ ಆಗಿದೆ. ಸೊ ಎಸ್ ಮಾರ್ಕೆಟ್ ಏನಾಗ್ಬೋದು, ಸೆಲ್ ಆಫ್ ಆಗ್ಬೇಕಂದ್ರೆ ಲೋವರ್ ಹೈ ಕ್ರಿಯೇಟ್ ಆದ್ರೆ ನಿಮ್ಮ ಲೋವರ್ ಟಾರ್ಗೆಟ್ಸ್ ಗಳು twenty two eight hundred, twenty two seven hundred are window open ಅಂತ ತಿಳ್ಕೊತೀರಿ. So let us go to the option chain. ಅದರ ಆಂಗಲ್ ಅಲ್ಲಿ ಥಿಂಕ್ ಮಾಡೋಣ ಯಾವ ರೀತಿ ವರ್ಕ್ ಮಾಡ್ತೀರಿ. ಸೊ ಆಪ್ಷನ್ ಚೈನ್ ಪ್ರಕಾರ ಮಾರ್ಕೆಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಎಲ್ಲಿದೆ? ಓಕೆ, ಪುಟ್ ನಲ್ಲಿ ಮೇಜರ್ ರೆಸಿಸ್ಟೆನ್ಸ್ ಇರೋದು twenty two eight hundred out of the side money. So ಇದರೊಳಗೆ ನಡಕ್ಕೆ ನೋಡ್ಕೊಂಡ್ರೆ ಟ್ವೆಂಟಿ ಟು ಏಟ್ ಫಿಫ್ಟಿ ಆಗಲಿ ನೈನ್ ಹಂಡ್ರೆಡ್ ಆಗಲಿ ನೈನ್ ಫಿಫ್ಟಿ ಅಲ್ಲಿ ಹೈಯೆಸ್ಟ್ ಓಪನ್ ಇಲ್ಲ, except at the money that is twenty three thousand ಹತ್ರ ಹತ್ರ ಐದು ಲಕ್ಷದ ಇಪ್ಪತ್ತೇಳು ಸಾವಿರ ಜನ ಪುಟ್ ರೈಟಿಂಗ್ ಮಾಡ್ತಾರೆ because of straddle writer ಇರ್ಬೋದು.
Okay, logically call side ನೋಡಿದ್ರೆ twenty three thousand carries highest open interest, that is eleven lakh twenty four thousand. Market ಇದನ್ನ ಬ್ರೀಚ್ ಮಾಡಿದ್ರೆ ಹೈಯೆಸ್ಟ್ ಚಾನ್ಸ್ ಇದೆ ನಮಗೆ ಮೊಮೆಂಟಮ್ ಆಗೋದ್ ಬಗ್ಗೆ. So as of now twenty three one hundred carries highest technical resistance ಇದೆ, ಅದನ್ನ ನೀವು ಕಾಯ್ತೀರಿ. And easily market twenty three two hundred ವರೆಗೂ ಹೋಗುವವರೆಗೂ ಟಾರ್ಗೆಟ್ ನ ಹೋಲ್ಡ್ ಮಾಡೋದ್ ಬಗ್ಗೆ ಈಸಿಯೆಸ್ಟ್ ಇದೆ. ಸೊ ಲಾಜಿಕಲಿ ಕೆಳಗಡೆ twenty two eight hundred support and logically ಈ ಕಡೆ ಓಪನ್ ಇಂಟ್ರೆಸ್ಟ್ ಪ್ರಕಾರ twenty three thousand could be major resistance level ಅಂತ ತಿಳ್ಕೊತೀರಿ. ಈ ರೀತಿ ಏನ್ ಮಾಡ್ತೀರಿ, ಮಾರ್ಕೆಟ್ ನಲ್ಲಿ ಕೆಲವೊಂದು ವಿಷಯಗಳನ್ನ ಎಕನಾಮಿಕ್ ಕ್ಯಾಲೆಂಡರ್ ಆಗ್ಲಿ, ಆಮೇಲೆ ಎ ಡಿ ಆರ್ಸ್ ಗಳನ್ನ ನೋಡ್ಬಿಟ್ಟು ಚೆನ್ನಾಗಿರೋ ಪೊಸಿಷನ್ಸ್ ನ ಪ್ಲಾನ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಓಕೆ, ಎನಿವೇ ಯಾವ್ದೇ ಟ್ರೇಡ್ ಸೆಟಪ್ ಸಿಗ್ತಾ ಇಲ್ಲ ಅಂದ್ರೆ ಗಜ್ಜಿ ಬಿಜಿ ಮಾಡೋದು ಬೇಡ ಸರ್. ನಾವೇನ್ ಮಾಡೋಣ ಅಂದ್ರೆ ಕಂಪ್ಲೀಟ್ಲಿ ಮಾರ್ಕೆಟ್ ಸಪೋರ್ಟ್ ರೆಸಿಸ್ಟೆನ್ಸ್ ಒಳಗಡೆ ಫೈಟ್ ಆಗ್ತಾ ಇದೆ, ಸ್ಟ್ರಾಡಲ್ ಸ್ಟ್ರಾಂಗ್ಗಳಿಂದ ಮಾಡಿ ಒಂದು ವೀಕ್ಲಿ ಅರ್ನಿಂಗ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ಇನ್ ಕೇಸ್ ಏನಾದ್ರೂ ಈ ಪ್ಲಾನ್ಸ್ ಒಳಗಡೆ ನಿಫ್ಟಿ, BANK NIFTY, ಫಿನ್ ನಿಫ್ಟಿ ಏನ್ ಡಿಸ್ಕಷನ್ ಮಾಡಿದ್ವಿ ಇಲ್ಲ, ಅದ್ರ ಚೇಂಜಸ್ ಇದ್ರೆ ನಾನು ಮಾಡ್ತೀನಿ ನಿಮಗೆ Watsup ನಲ್ಲಿ ಅಥವಾ ಟೆಲಿಗ್ರಾಮ್ ಚಾನಲ್ ಮೂಲಕ ಅಪ್ಡೇಟ್ಸ್ ಮಾಡೇ ಮಾಡ್ತೀನಿ. ಓಕೆ, ನಿಮ್ಗೆ ಏನಾದ್ರೂ ಡೌಟ್ಸ್ ಇದ್ರೆ ಏನ್ ಮಾಡ್ತೀರಿ, ಫೋನ್ ಹಚ್ತೀರಿ ಅಥವಾ Watsup ಅಥವಾ ಟೆಲಿಗ್ರಾಮ್ ಮೂಲಕ ಕ್ವೆಶನ್ ಮಾಡ್ತೀರಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಏನ್ ಮಾಡ್ತೀರಿ, ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡೇ ಮಾಡ್ತೀರಿ. Thank you, thank you very much.